ಕರ್ನಾಟಕ ಇತಿಹಾಸ ಅಕಾಡೆಮಿ, ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಮತ್ತು ಲಕ್ಕುಂಡಿ ಪಾರಂಪರಿಕ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಗದಗ್ನಲ್ಲಿ ನಿನ್ನೆ ಆಯೋಜಿಸಿದ್ದ 39ನೇ ವಾರ್ಷಿಕ ರಾಷ್ಟ್ರೀಯ ಸಮ್ಮೇಳನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷ ಇತಿಹಾಸ ತಜ್ಞ ಡಾಕ್ಟರ್ ರಾಜಾರಾಮ ಹೆಗಡೆ, ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಕುಲಪತಿ ಸುರೇಶ್ ನಾಡಗೌಡರ, ಲಕ್ಕುಂಡಿ ಪ್ರಾಧಿಕಾರದ ಆಯುಕ್ತ ಡಾಕ್ಟರ್ ಶರಣು ಗೋಗೇರಿ ಉಪಸ್ಥಿತರಿದ್ದರು. ಇದೇ ವೇಳೆ ಕರ್ನಾಟಕ ಇತಿಹಾಸ ಅಕಾಡೆಮಿ ನೀಡುವ ಇತಿಹಾಸ ಸಂಸ್ಕೃತಿ ಪ್ರಶಸ್ತಿಯನ್ನು ಸಾಧಕರಿಗೆ ನೀಡಿ ಗೌರವಿಸಲಾಯಿತು. ಬಳಿಕ ಎಚ್ ಕೆ ಪಾಟೀಲ್, ಇತಿಹಾಸವೆಂದರೆ ಸಂಸ್ಕೃತಿ, ಸಾಹಿತ್ಯ, ಪರಂಪರೆ, ನಮ್ಮವರು ಬಾಳಿ ಬದುಕಿದ ಜೀವನ ಶೈಲಿ, ಇದು ಮುಂದಿನ ಪೀಳಿಗೆ ಬದುಕು ಸಾಗಿಸಲು ದಿಕ್ಸೂಚಿಯಾಗಲಿದೆ ಎಂದು ಹೇಳಿದರು.
ಸಂಸ್ಕೃತಿ, ಇತಿಹಾಸ ಎಂಬುದಕ್ಕೆ ಇರುವ ದಿಕ್ಪಥ ಕರ್ನಾಟಕದಲ್ಲಿ ಇರುವಷ್ಟು ವೈವಿಧ್ಯಮಯವಾದ ಸ್ಮಾರಕಗಳು ಭಾರತದ ಬೇರೆಡೆ ಕಂಡುಬರುವುದಿಲ್ಲ ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ.
ರಾಜಾರಾಮ ಹೆಗಡೆ ಯುವ ಜನಾಂಗಕ್ಕೆ ಆಧುನಿಕ ತಂತ್ರಜ್ಞಾನದ ಮೂಲಕ ಇತಿಹಾಸ ತಿಳಿಸುವ ಪ್ರಯತ್ನವಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಹಾಗೆ ಹಾವನೂರವರು, ಈ ಥರ ಅನೇಕ ವಿದ್ವಾಂಸರುಗಳು ಇವತ್ತಿಲ್ಲ, ಕಲಬುರಗಿಯವರು, ಚಿದಾನಂದ ಮೂರ್ತಿಯವರು ಇವರೆಲ್ಲ. ಆದರೆ ಎಷ್ಟು ನಿರಂತರವಾಗಿ ಇದನ್ನು ನಡ್ಸ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ಯಾವುದೇ ಒಂದು ಕೂಡ ಅದಕ್ಕೆ ಅಬಾಧಿತವಾಗಿ ನಡ್ಕೊಂಡ್ ಬಂದಿದೆ. ಹಾಗೆ ಪ್ರತಿ ಸಮ್ಮೇಳನದಲ್ಲೂ ಕೂಡ ಅದರ ನಂತರ ಇತಿಹಾಸ ದರ್ಶನ ಸಂಪುಟಗಳನ್ನು ತಂದು ಆ ಸಮ್ಮೇಳನದಲ್ಲಿ ಮಂಡಿಸಿದಂಥ ಪ್ರಬಂಧಗಳನ್ನ ಇವತ್ತು ನಿಮಗೆ ಡಿಜಿಟಲ್ ಆಗಿ ಸಿಗ್ತವೆ.